ಅದನ್ನು ಗುರುತಿಸುವ ಕ್ರಿಯೆ or how to identify material culture of the medieval societies, ಇದು ಇದುವರೆಗೂ ತುಂಬ ಕಷ್ಟಕರವಾದ ಪ್ರಯತ್ನ ಆಗಿದೆ. ಸೊ ಅದನ್ನು ಹೇಳೋದಾದರೆ ಪಿಕ್ಲಿಹಾಳದಲ್ಲಿ ಅನೇಕ ಜಾಗಗಳನ್ನು ಉತ್ಖನನ ಮಾಡಿದ್ರು ಆಲ್ಚಿನ್ ಮತ್ತು ಆಲ್ಚಿನ್ ಅವರಿಬ್ಬರು ಗಂಡ ಹೆಂಡತಿರು, very very bright British scholars. ನಮ್ಮ ರಾಯಚೂರಲ್ಲಿ ಇದ್ಕೊಂಡು ಸುಮಾರು ಹತ್ತು ವರ್ಷ ಕೆಲಸ ಮಾಡಿದವರು. ಪಿಕ್ಲಿಹಾಳ್ ಆದ ನಂತರ ಉತ್ತನೂರು ಅಂತ ಆ್ಯಶ್ ಮೌಂಡ್ ಸೈಟ್ ಇದೆ, ಅಲ್ಲಿ ಕೆಲಸ ಮಾಡಿದ್ರು. ಈಗ ಪಿಕ್ಲಿಹಾಳಕ್ಕೆ ಬಂದರೆ ನೆಕ್ಸ್ಟ್ ಮೇಡಮ್, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಉತ್ಖನನ ನಡೆಯಿತು. ನೆಕ್ಸ್ಟ್, ಈಗ ನೀವು ಈ ಈ ಔಟ್ಲೈನ್ ಇದು ಮ್ಯಾಪ್ ನೋಡಿದ್ರೆ ಇದು ಈಗಿನ ಮುದ್ಗಲ್ ಕೋಟೆ ಏನಿದೆ ಅದರ ದಕ್ಷಿಣ ಭಾಗದಲ್ಲಿರುವ ಸಣ್ಣ ಸಣ್ಣ ಗುಡ್ಡಗಳಲ್ಲಿ ಅಲ್ಲಿ ಸೈಟ್ಸ್ ಇದ್ದಾವೆ. ಅಲ್ಲಿನ ಅಲ್ಲಿ ಏನು ಸಿಗ್ತವೆ? ಪ್ರಾಗೈತಿಹಾಸ ಕಾಲದಿಂದ ಹಿಡಿದು ಮಧ್ಯಕಾಲೀನ ಸಂಸ್ಕೃತಿಗಳ ತನಕನೂ ಸಿಗ್ತವೆ. ಅದಕ್ಕೆ ನಾವು ಮಲ್ಟಿ ಪೀರಿಯಡ್ ಸೈಟ್ಸ್ ಅಂತೀವಿ ಅಥವಾ ಮಲ್ಟಿ ಕಲ್ಚರ್ ಸೈಟ್ಸ್ ಅಂತೀವಿ. ಒಂದೇ ಒಂದೇ ಸೈಟಲ್ಲಿ ಒಂದಕ್ಕಿಂತ ಹೆಚ್ಚಿನ ಸಂಸ್ಕೃತಿಗಳ ಒಂದು ಸ್ಟ್ರಾಟಿಗ್ರಾಫಿಕಲ್ ಡೆಪಾಸಿಷನ್ ಆಗಿರುತ್ತೆ, ಅಥವಾ ಒಂದೇ ನೆಲೆಯಲ್ಲಿ ಒಂದಕ್ಕಿಂತ ಹೆಚ್ಚಿನ ಸಂಸ್ಕೃತಿಗಳು ನೂರಾರು ವರ್ಷ ಅಥವಾ ಸಾವಿರಾರು ವರ್ಷ ಮಧ್ಯದಲ್ಲಿ ಬ್ರೇಕ್ ಇದ್ದೂ ಕೂಡ ಬೆಳೆದಂತಹ ನೆಲೆಗಳು. ಅದರಲ್ಲಿ ಪಿಕ್ಲಿಹಾಳು ಅಷ್ಟೇ, ಮಸ್ಕಿನೂ ಅಷ್ಟೇ. ಈಗ ನಾವು ಅಧ್ಯಯನ ಮಾಡುವ ಬಹುತೇಕ ಚರ್ಚೆಗಳಲ್ಲಿ ಮುಖ್ಯವಾದದ್ದು ಪಾಟ್ರಿ ಅಥವಾ ಸೆರಾಮಿಕ್ಸ್. ನಾವೇನಿದ್ವಿ ಮಡಿಕೆ ಚೂರುಗಳು ಅಂತೀವಿ. ಈ ಕಡೆ ಈ ಕಡೆ ಭಾಗದಲ್ಲಿ ಕನ್ನಡದಲ್ಲಿ ಗಡಿಗೆಗಳು, ಬೋಕೆ ಬೋಕೆಗಳು ಅಂತೀವಿ. ಬೋಕೆಗಳು ಅದೇ it's A main indicator. ನಾವೀಗ ನಾವು ಹೇಗೆ ಒಂದು ಸಂಸ್ಕೃತಿ ನಿಯೋಲಿಥಿಕ್ ಅಂತೀವಿ, ಐರನ್ ಏಜ್ ಅಂತೀವಿ, ಅಥವಾ ಶಾತವಾಹನ ಕಾಲ ಅಂತೀವಿ, ಹಾಗೆ ಮಧ್ಯ ಮಧ್ಯಕಾಲೀನ ಸಂಸ್ಕೃತಿಗಳ ಮಡಿಕೆಯ ಪಾತ್ರೆಗಳು ಅಥವಾ ಮಡಿಕೆ ಹೇಗಿದ್ದುವು ಅದೇ ಮುಖ್ಯವಾದ ಐಡೆಂಟಿಟಿ ಆಗುತ್ತೆ for the base level. So ಹಾಗಾಗಿ ನೋಡಿದಾಗ ಆಲ್ಚಿನ್ ಅವರು ಉತ್ಖನನ ಮಾಡಿ ನೋಡಿದಾಗ ಬೇರೆ ಬೇರೆ ಸ್ಥಳಗಳಲ್ಲಿ, ಒಂದೇ ನೆಲೆಯಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಯಥೇಚ್ಛಿಕವಾಗಿ ಪ್ರಾಗೈತಿಹಾಸಿಕ ಮತ್ತು ಪ್ರಾಚೀನ ನೆಲೆಗಳು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಪುರಾವೆಗಳೇ ಸಿಗ್ತಾ ಬರ್ತವೆ. ಅದೇ ಡೆಸಿಗ್ನೇಟೆಡ್ ಏರಿಯಾ, ಏರಿಯಾ ಸಿ ಅಂತಾರವರು, ಆ ಏರಿಯಾ ಸಿ ಅಲ್ಲಿ ಮಾತ್ರ ಮೆಡಿವಲಿಗೆ ಸಂಬಂಧಪಟ್ಟಂಥ ಸಂಸ್ಕೃತಿಯ ಅವಶೇಷಗಳು ಸಿಗ್ತವೆ. ಇದಕ್ಕೆ ನಾವು ಅರ್ಥ ಮಾಡ್ಕೋಬೇಕಾಗಿತ್ತು ಏನಂದರೆ, ನಾವು ಸೆಟಲ್ಮೆಂಟ್ ಪ್ಯಾಟರ್ನ್ ಸ್ಟಡೀಸ್ ಅಂತೀವಿ. ಈಗ ಇಂತಹ ಬಹು ನೆಲೆ ಬಹು ಸಂಸ್ಕೃತಿಗಳುಳ್ಳ ನೆಲೆಗಳಲ್ಲಿ ಈಗ ನಾಲ್ಕೈದು ಸಂಸ್ಕೃತಿಗಳು ಒಂದೇ ನೆಲೆಯಲ್ಲಿ ಇದ್ರಂದರೆ ಅದನ್ನು ಆ ನೆಲೆಯ ಉ- ಆ ನೆಲೆ ಹೇಗೆ ಉಪಯೋಗಿಸ್ಕೊಂಡ್ರು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ನೋಡೋದಾದರೆ ಮಧ್ಯಕಾಲೀನ ಪ್ರದೇಶ ಅಥವಾ ಮಧ್ಯಕಾಲೀನ ಸಮಯದಲ್ಲಿ ಇವರು ವಾಸಿಸಿದಂಥ ಸ್ಥಳಗಳು ನೋಡಿದ್ರೆ ತುಂಬ ಅತಿ ಚಿಕ್ಕದಾದ ಜಾಗಗಳು, ಅತಿ ಚಿಕ್ಕದಾದ ಹಳ್ಳಿಗಳಾಗಿದ್ವು ಅಂತ ತಿಳಿದು ಬರುತ್ತೆ ಪಿಕ್ಲಿಹಾಳಲ್ಲಿ. ಯಾಕಂದರೆ ಸುಮಾರು ಹನ್ನೆರಡು ನೆಲೆಗಳಲ್ಲಿ ಅಧ್ಯಯನ ಮಾಡಿದ ನಂತರ ಕೇವಲ ಒಂದು ಮತ್ತು ಎರಡು ನೆಲೆಗಳಲ್ಲಿ ಮಾತ್ರ ಅವರಿಗೆ ಮಧ್ಯಕಾಲೀನ ಆ, ಸಂಸ್ಕೃತಿಯ ಕುರುಹುಗಳು ಸಿಗ್ತವೆ. ಆ ಕುರುಹುಗಳು ಏನಂದರೆ again it is based on ಬೋಕೆಗಳು, ಮಡಿಕೆ ಚೂರುಗಳ ಮೇಲೆ ಅಧ್ಯಯನ ನಡೆಯುತ್ತೆ. ನೆಕ್ಸ್ಟ್. ಸೊ ಇದು ಅವರ report extract nineteen fifty two ಇಂದ ನೈನ್ಟೀನ್ ಸಿಕ್ಸ್ಟಿ ನೈನ್ಟೀನ್ ಸಿಕ್ಸ್ಟಿಲಿ ಪಬ್ಲಿಷ್ ಆಗುತ್ತೆ. ಅವರು ಹೇಳೋ ಅರ್ಥ ಏನಂದರೆ ಆಲ್ಚಿನ್ ಅವರು, ನಾವು ಎಲ್ಲ ಸಂಸ್ಕೃತಿಗಳನ್ನ ತುಂಬ ಸುಲಭವಾಗಿ ಅರ್ಥ ಮಾಡ್ಕೋಬಹುದು, ಯಾಕಂದರೆ ಪದರ ವಿಶ್ಲೇಷಣೆ ಸ್ಟ್ರಾಟಿಗ್ರಫಿಯಲ್ಲಿ ಅದು ರಿಫ್ಲೆಕ್ಟ್ ಆಗುತ್ತೆ, ಅದು ಡೇಟಿಂಗು ಮಾಡ್ಬೋದು ಬೇರೆ ಬೇರೆ ಆಧಾರಗಳಿಂದ. ಆದರೆ ಮಧ್ಯಕಾಲೀನ ಸಂಸ್ಕೃತಿಗೆ ಬಂದಾಗ ಈ ಎಲ್ಲ ಐಡೆಂಟಿಫಿಕೇಷನ್ಸ್ಗಳು ಅಲ್ಲಿ ಕೆಲಸ ಮಾಡಲ್ಲ, ಯಾಕಂದರೆ it is poorly deposited cultural material. ನಮಗೆ ಯಥೇಚ್ಛವಾಗಿ ಸಿಗುವಷ್ಟು ಆ, ಸಾಂಸ್ಕೃತಿಕ ಅವಶೇಷಗಳು ಅಲ್ಲಿ ಸಿಗಲ್ಲ. ಅದಕ್ಕೆ ಅರ್ಥ ಅವು ಇಲ್ಲ ಅಂತಲ್ಲ, ರಾದರ್ ಅವರ ಒಂದು ಆ, ಆ, ನೆಲೆಯ ಪ್ರಾಮುಖ್ಯತೆ ಅಥವಾ ಆ ನನಗೆ ನನಗೆ ಬೇಕಾಗಿರುವ ನೆಲೆ ಯಾವ ಥರ ಇರಬೇಕು ಅದು ಬದಲಾಗ್ತಾ ಹೋಗುತ್ತೆ. ಎರಡನೇದು ವಿಷಯ ಏನಂದರೆ, ಎಲ್ಲಿ ಅವರ ಸಂಸ್ಕೃತಿಗಳು ಅಥವಾ ಈ ನಿ- ನಿಮ್ಮ ನಿಮ್ಮ ಇಮ್ಯಾಜಿನೇಷನಲ್ಲಿ ತುಂಬ ದೊಡ್ಡ ಊಹೆಗಳು ಇಟ್ಕೋಬೇಡಿ. ಕೋಟೆ, ಅರಮನೆ, ದೇವಾಲಯ, ದೊಡ್ಡ ದೊಡ್ಡ ದೇವಾಲಯಗಳು ಅಂತ ಇಮ್ಯಾಜಿನೇಷನ್ ಮಾಡ್ಕೋಬೇಡಿ. ಒಂದು ಸಾ ಸೀದಾ ಸಾದಾ ಹಳ್ಳಿಯ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಓಕೆ, ಸೈ ಸೀದಾ ಸಾದಾ ಹಳ್ಳಿಯ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಅಲ್ಲಿನ ಸಂಸ್ಕೃತಿ ಅಥವಾ ಅಲ್ಲಿನ ಆರ್ಥಿಕತೆ ಅಥವಾ ಅಲ್ಲಿನ ಬದುಕು ಹೇಗಿತ್ತು ಅನ್ನೋದನ್ನೇ ನಾನು ನಿಮ್ಗೆ ತಿಳ್ಸೋಕ್ಕೆ ಪ್ರಯತ್ನ ಪಡ್ತಿರೋದು. So this is it's a very contrasting. ನೀವು ಹಿಸ್ಟ್ರಿಲಿ ಏನು ಓದ್ತೀರಾ, ಕಿಂಗ್ಸ್, ಕ್ವೀನ್, ಎಕಾನಮಿ, ರೆವಿನ್ಯೂ ಇದೆಲ್ಲ ಓದ್ತಾ ಬರ್ತೀರಾ, ಶಾಸನಗಳು, ರಿಲಿಜಿಯಸ್ ಸ್ಟೇಟಸ್ ಇವೆಲ್ಲ. ಆದರೆ ಒಂದು ಸಾರಿ ನಾವು ರಾಜಧಾನಿನ ಬಿಟ್ಟು ಆಚೆ ನೋಡೋದಾದರೆ ಹೇಗಿತ್ತು ಮಧ್ಯಕಾಲೀನ ಸಂಸ್ಕೃತಿಗಳು, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಸೊ ಅವ್ರು ಹೇಳೋ ರೀತಿ ನೋಡಿದ್ರೆ ತುಂಬ ಬಹು ಬಹು ತುಂಬ ಸಲ ನಮಗೆ ಕಷ್ಟ ಆಗೋದೇನೆಂದರೆ ಆ ಸಂಸ್ಕೃತಿಗೆ ಸಂಬಂಧಪಟ್ಟಂತಹ ಕುರು ಅವಶೇಷಗಳನ್ನ ಹೇಗೆ ಪತ್ತೆ ಹಚ್ಚೋದು, ಹಾಗೆ ಹೇಗೆ ಐಡೆಂಟಿಫೈ ಮಾಡೋದು. ಈ ಐಡೆಂಟಿಫಿಕೇಷನ್ ಇದೆಯಲ್ಲ, ಇದುವರೆಗೂ ತುಂಬ ಕಡಿಮೆ ಕೆಲಸ ಆಗಿದೆ ಮಧ್ಯಕಾಲೀನ ಪ್ರಾಚೀ ಮಧ್ಯಕಾಲೀನ ಪುರಾತತ್ವಶಾಸ್ತ್ರದಲ್ಲಿ. ನಾವು ಮೆಡಿವಲ್ ಆರ್ಕಿಯಾಲಜಿ ಅಂತೀವಿ. ಹಿಸ್ಟಾರಿಕಲ್ ಆರ್ಕಿಯಾಲಜಿ ಒಳಗೆ pre history, prehistoric archaeology, historical archaeology. Historical ಆರ್ಕಿಯಾಲಜಿಲಿ medieval archaeology ಅಂತ ಬರುತ್ತೆ. ನಮಗೆ ಗೊತ್ತಿರುವಂತಹ ಮೆಡಿವಲ್ ಆರ್ಕಿಯಾಲಜಿ ತೀರಾ ತೀರಾ ಕಡಿಮೆ, ತೀರಾ ತೀರಾ ಕಡಿಮೆ. ಕರ್ನಾಟಕದಲ್ಲೂ ಇರ್ಬೋದು ಅಥವಾ ದಕ್ಷಿಣ ಭಾರತದಲ್ಲೂ ಇರ್ಬೋದು. ಯಾಕಂದರೆ ನಮ್ಮ ಫೋಕಸ್ ತುಂಬ ಯಥೇಚ್ಛವಾಗಿ ಶಾಸನ ಮತ್ತು ಕೋಟೆಗಳ ಮೇಲೆ ಹೋಗಿದೆ. ಸೊ ಇದೊಂದು ವಿಷಯ ಈಗಲೂ ಕೂಡ ತುಂಬ ನೆಲೆಗೊತ್ತಿದೆ ಬಿದ್ದಿದೆ. ನೆಕ್ಸ್ಟ್ ನೆಕ್ಸ್ಟ್ ಬನ್ನಿ, ಇನ್ನು ಕೆಳಗೆ. ಸೊ ನಾವು ಏನು ಪದರ ವಿಶ್ಲೇಷಣೆ ಅಂತ ಮಾಡ್ತೀವಿ, ನೀವು ಇಲ್ಲಿಂದ ಪ್ರಾಗೈತಿಹಾಸ ನೋಡ್ಬೋದು, ಇಲ್ಲ ಮೇಲೆ ಬರ್ತಾ ಬರ್ತಾ ಪ್ರಾಚೀನ ಇತಿಹಾಸ ಮತ್ತು ಮಧ್ಯಕಾಲೀನ ಇತಿಹಾಸ. ಈ ಮಧ್ಯಕಾಲೀನ ಇತಿಹಾಸದಲ್ಲಿ ಬಂದಾಗ ಆ ಸಿಕ್ಕಂಥ ಕುರುಹುಗಳು ಕೇವಲ ಎರಡರಿಂದ ಮೂರು ನೆಲೆಗಳಲ್ಲಿ ಮಾತ್ರ. ಹಾಗೆ ನೀವು ಈ ಈ ಟ್ಯಾಬ್ಯುಲೇಷನ್ ನೋಡಿದ್ರೆ ಇಲ್ಲಿ ಅರ್ಲಿ ಹಿಸ್ಟ್ರಿ, ನಾವು ಪ್ರಾಚೀನ ಇತಿಹಾಸ ಪ್ರಾಚೀನ ಇತಿಹಾಸ ಅಂದಿದ ತಕ್ಷಣವೇ ನಾವು ಶಾತವಾಹನ ಶಾತವಾಹನರ ಕಾಲಕ್ಕೆ ಅದನ್ನು ಹಾಕ್ತೀವಿ. ಶಾತವಾಹನರ ಕಾಲದ ನಂತರ ಚಾಲುಕ್ಯರು, ರಾಷ್ಟ್ರಕೂಟರು ಅಥವಾ ಕಲ್ಯಾಣಿ ಚಾಲುಕ್ಯರು ಬಂದಾಗ ದಟ್ಸ್ ಅದು ಒಂದು ಟ್ರಾನ್ಸಿಷನಲ್ ಮೆಡಿವಲ್ ಫೇಸ್ ಆಗುತ್ತೆ. ಅಲ್ಲಿ ಕೂಡ ನಾವು ಬೇರೆ ಬೇರೆ ನೆಲೆಗಳು, ಬ್ರಹ್ಮಗಿರಿ ಆಗಿರ್ಬೋದು, ಪಿಕ್ಲಿಹಾಳಲ್ ಆಗಿರ್ಬೋದು, ಮಸ್ಕಿಲ್ ಆಗಿರ್ಬೋದು, ಸಿಕ್ಕಂತಹ ಕುರುಹುಗಳು ತುಂಬ ಕಡಿಮೆಯಾಗಿರುತ್ತೆ. ನೆಕ್ಸ್ಟ್ ಬನ್ನಿ, ಒಂದು ನಿಮಿಷ. ಸೊ ಆಗ ಸಾವಿರದ ಐನೂರು ಸಾವಿರದ ಒಂಬೈನೂರ ಐವತ್ತರಿಂದ ಅಧ್ಯಯನ ಮಾಡಿದ ಮೇಲೆ ಈಗ ನಿಮಗೆಲ್ಲ ಒಂದು ಪ್ರಶ್ನೆ, ಮಧ್ಯ ಪ್ರಾಚೀನ ಅಥವಾ ಮಧ್ಯ ಮಧ್ಯಕಾಲೀನ ಕಾಲ ಅಂದರೆ ಎಷ್ಟು, ಮೆಡಿವಲ್ ಪೀರಿಯಡ್ ಅಂದರೆ ಏನು, ಯಾವ ಎಲ್ಲಿ ಶುರು ಆಗುತ್ತೆ, ಎಲ್ಲಿ ಅಂತ್ಯಗೊಳ್ಳುತ್ತೆ, ಯೋಚನೆ ಮಾಡಿದ್ದೀರಾ? ನಾವೆಲ್ಲ ಇತಿಹಾಸ ಪುಸ್ತಕದಲ್ಲಿ ಸಾಮಾನ್ಯವಾಗಿ ಓದಿದ್ದಂದರೆ ಮೆಡಿವಲ್ ಅಂದರೆ ಡೆಲ್ಲಿ ಸಲ್ತಾನೇಟ್ಸ್ ಅಲ್ವಾ, ಮತ್ತು ಮಗಲ್ಸ್, ಮತ್ತು ಯಾಗ ಯಾವಾಗ ಬ್ರಿಟಿಷ್ ಪೋರ್ಚುಗೀಸ್ ಬಂದರು ಅಲ್ಲಿ ತನಕ ಮೆಡಿವಲ್ ಅನ್ಕೊತೀವಿ. ಆದರೆ ನೀವು ಅರುಣಿ ಅವ್ರ ಮಾತು ಸೂಕ್ಷ್ಮವಾಗಿ ಗಮನಿಸಿದರೆ ಇದು ಪ್ರಾದೇಶಿಕವಾಗಿ ತುಂಬ ವಿಭಿನ್ನವಾಗಿರುತ್ತೆ. ನಮಗೆ ನಾವು ಅರ್ಥ ಮಾಡ್ಕೊಬೇಕಾಗಿರುವ ಮಧ್ಯಕಾಲೀನ ಆ ಎಕ್ಸಾಕ್ಟ್ಲಿ ಆ ಆ ಮಧ್ಯಕಾಲೀನ ಉತ್ತರ ಭಾರತದಲ್ಲಿ ಬೇರೆ ಇರುತ್ತೆ, ದಕ್ಷಿಣ ಭಾರತದಲ್ಲಿ ಬೇರೆ ಇರುತ್ತೆ, ಹಾಗೆ ಪ್ರಾದೇಶಿಕವಾಗಿಯೂ ಬೇರೆ ಬೇರೆ ಇರುತ್ತೆ. ಸೊ ನಾವೇನು ಮಧ್ಯಕಾಲೀನ ಅಂತೀವಿ, ರಾಷ್ಟ್ರಕೂಟರನ್ನ ಮಧ್ಯಕಾಲೀನ ಶುರುವಾತು ಅಂತೀರಾ ಅಥವಾ ಕಲ್ಯಾಣಿ ಚಾಲುಕ್ಯರನ್ನ ತಗೊಂತೀರಾ? ಇಲ್ಲೇ ನಾವು ಸ್ವಲ್ಪ ಅರ್ಥ ಮಾಡಿಕೊಂಡು ಮೆಟೀರಿಯಲ್ ಕಲ್ಚರನ್ನು ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಆಗಿನ ಪ್ರಕಾರದ ಡೇಟ್ ನೋಡಿದ್ರೆ ನಾವು ಅರ್ಲಿ ಮೆಡಿವಲ್ ಅಥವಾ ಮಧ್ಯಕಾಲೀನ ಅಂತ ತಗೊಂಡ್ರೆ ಆಲ್ಚಿನವ್ರು ಹೇಳೋ ಪ್ರಕಾರ ಕ್ರಿಸ್ತಪೂರ್ವ ಕ್ರಿಸ್ತ ಶಕ ಮೂರನೇ ಶತಮಾನದಿಂದ ಹತ್ತನೇ ಶತಮಾನದ ತನಕ ನಮಗೆ ಮೆಡಿವಲ್ ಅದು.
ಆದರೆ ಈಗ ಬಂದಿರುವಂತಹ ಕ್ರೋನೋಮೆಟ್ರಿಕ್ ಡೇಟ್ಸ್ ಆಗಲಿ ಅಥವಾ ವೈಜ್ಞಾನಿಕವಾಗಿ ನಾವು ಮಾಡುವಂಥ ಡೇಟಿಂಗ್ ಮೆಥಡ್ಸ್ ಆಗಲಿ ಬದಲಾಗಿದೆ. ಆದರೆ ಆ ಡೇಟ್ ಮಾಡಲಿಕ್ಕೆ ಸರಿಯಾದ ಸ್ಯಾಂಪಲ್ಸ್ಗಳು ಮೆಡಿವಲ್ ಸೈಟ್ಸಿಂದ ತರಬೇಕಾಗಿದೆ. ಸೊ ಅದೊಂದು ಇನ್ನೊಂದು ಪ್ರಾಬ್ಲಮ್ ಇದೆ. ನೆಕ್ಸ್ಟ್, ಈಗ ಮಸ್ಕಿಗೆ ಬಂದರೆ, ಮಸ್ಕಿ ನಿಮಗೆಲ್ಲ ಗೊತ್ತಿರುತ್ತೆ, ಯಾಕಂದರೆ ಅಶೋಕಶನ ಅಶೋಕನ ಶಾಸನ ಇದೆ, ಹಾಗಾಗಿ ತುಂಬ ಪಾಪ್ಯುಲರ್ ಸೈಟ್. ಈಗ ಮಸ್ಕಿ ಕೂಡ ಮಲ್ಟಿ ಪೀರಿಯಡ್ ಸೈಟ್, ಅಂದರೆ ಒಂದಕ್ಕಿಂತ ಹೆಚ್ಚು ಸಂಸ್ಕೃತಿಗಳು ನಿಮಗೆ ಆ ನೆಲೆಯಲ್ಲಿ ಕಾಣಬರುತ್ತೆ. ಪ್ರಾಗ ಇತಿಹಾಸದಿಂದ ಹಿಡಿದು ಮೆಡಿವಲ್ ತನಕನೂ ಬರುತ್ತೆ. ನೀವು ಇನ್ನೂ ಸೂಕ್ಷ್ಮವಾಗಿ ಗಮನಿಸಿದ್ರೆ ಪಿಕ್ಲಿಹಾಳ ಆಗಿರ್ಬೋದು ಅಥವಾ ಮುದುಗಲ್ ಆಗಿರ್ಬೋದು, ಮಸ್ಕಿ ಆಗಿರ್ಬೋದು, they are existing, they are even today, they are continuous development of cultures ಅಲ್ಲಿ. ಸೊ ಮಸ್ಕಿಗೆ ಬರೋದಾದರೆ ಬಿ ಕೆ ಥಾಪರ್ ಅವರ ಉತ್ಖನನ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ನಡೀತು. ಈ ರಿಪೋರ್ಟ್ ಏನ್ಷಿಯಂಟ್ ಇಂಡಿಯಾದಲ್ಲಿದೆ, ನೀವು ಈಗಲೂ ಡೌನ್ಲೋಡ್ ಮಾಡ್ಬೋದು, ಫ್ರೀ ಡೌನ್ಲೋಡ್ ಇದೆ. Nineteen nineteen fifty seven published ancient ಇಂಡಿಯಾದಲ್ಲಿ. ಸೊ ಈ ಮಸ್ಕಿಯಲ್ಲಿ ಉತ್ಖನನ ಮಾಡಿದಾಗ ಕೂಡ, ಮೇಡಮ್ ಕೆಳಗೆ ಬರ್ರಿ ನೋಡಿ, ಇದಕ್ಕೆ ನಾವು ಪದರ ವಿಶ್ಲೇಷಣೆ ಅಂತೀವಿ, ಸ್ಟ್ರಾಟಿಗ್ರಫಿ. ಈ ಸ್ಟ್ರಾಟಿಗ್ರಫಿಯಲ್ಲಿ ಬಹಳಷ್ಟು ಸಲ ಇಂತಹ ನೆಲೆಗಳಲ್ಲಿ ಪ್ರಾಗೈತಿಹಾಸ ಮತ್ತು ಪ್ರಾಚೀನ ಇತಿಹಾಸ, ಅರ್ಲಿ ಹಿಸ್ಟಾರಿಕ್ ತನಕ ಯಥೇಚ್ಛವಾಗಿ ಸಿಗುತ್ತೆ. ಆದರೆ ಇಲ್ಲಿ ಅಷ್ಟಕ್ಕೆ ಮುಗಿಯಲ್ಲ, ಕೆಲವೊಂದು ನೆಲೆಗಳಲ್ಲಿ ಮೆಡಿವಲ್ ಕುರುಹುಗಳು ಸಿಗ್ತಾ ಹೋಗ್ತವೆ. ಯಾವ ರೀತಿ ಅದು ನಾಣ್ಯದ ರೂಪ ಇರ್ಬೋದು ಅಥವಾ ಸೆರಾಮಿಕ್ಸ್, ಮಡಿಕೆ ಚೂರು ಮಡಿಕೆಗಳ ರೂಪದಲ್ಲಿರ್ಬೋದು. ನೆಕ್ಸ್ಟ್, ಇಲ್ಲಿ ಮಸ್ಕಿಯಲ್ಲೂ ಕೂಡ ಮಸ್ಕಿಯಲ್ಲಿ ಸಿಕ್ಕಿರುವಂತಹ ಪ್ರಾಚೀನ ಮತ್ತು ಮಧ್ಯಕಾಲೀನ ಅವಶೇಷಗಳನ್ನು ತಗೊಂಡು ಅದನ್ನೇ ಬ್ರಹ್ಮಗಿರಿ, ನಾಸಿಕ್ಕಲ್ಲಿರುವ ಒಂದು ನೆಲೆ ಮತ್ತು ಪಿಕ್ಲಿಹಾಳ ಇಂಥವೆಲ್ಲ ಕಂಪೇರ್ ಮಾಡಿದ್ರೆ ಮಸ್ಕಿಯಲ್ಲಿ ಕೂಡ ಈ ಸ್ಟ್ರಾಟಿಗ್ರಾಫಿಯಲ್ಲಿ ಬರ್ ರಿಫ್ಲೆಕ್ಟ್ ಆಗಿರುವಂತಹ ಹ್ಯಾಬಿಟೇಷನ್ ಅಥವಾ ವಸತುಶಾಹಿಗಳು ಏನಿದೆ ಅದರ ಅರ್ಥ ಮಾಡ್ಕೊಳ್ಳೋದು ತುಂಬ ವಿಭಿನ್ನವಾಗಿ ನಾವು ನೋಡಬೇಕಾಗುತ್ತೆ. ನೆಕ್ಸ್ಟ್, ನಾವು ಮಧ್ಯಕಾಲೀನ ಸಂಸ್ಕೃತಿ ಅಂತ ಹೇಗೆ ಹೇಳ್ತೀವಿ ಪುರಾತತ್ವ ಶಾಸ್ತ್ರದಲ್ಲಿ ಅಥವಾ ಆರ್ಕಿಯೋ ಫೀಲ್ಡ್ ಆರ್ಕಿಯಾಲಜಿಲಿ? ನಾವು ಒಂದು ಸೆಟಲ್ಮೆಂಟ್, ಒಂದು ವಾಸಸ್ಥಳ ಇದೆ, ಅದು ಕೋಟೆ ಅಲ್ಲ, ಅದು ದೇವಾಲಯನೂ ಅಲ್ಲ, ಅಲ್ಲಿ ಯಾವ ಶಾಸನವೂ ಇರಲ್ಲ, ನಿಮಗೆ ಯಾವ ಅಕ್ಷರನೂ ಸಿಗಲ್ಲ, ನಿಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಆ ನೆಲೆ ಏನು ಅಂತ. ಅಂಥ ಸಂದರ್ಭದಲ್ಲಿ ನಿಮಗೆ ಹೇಗೆ ಅರ್ಥ ಮಾಡ್ಕೊಳ್ಳೋದು ಈ ನೆಲೆ ಯಾವ ಕಾಲಕ್ಕೆ ಸಂಬಂಧಪಟ್ಟಿದ್ದು ಅಂತ? ಅದಕ್ಕೆ ಮುಖ್ಯವಾದ ಆಧಾರ ಈ ಸೆರಾಮಿಕ್ಸ್ಗಳು ಅಥವಾ ಪಾಟ್ರಿ ಬ್ರಿಕ್ಸ್ಗಳು. ನಾವು ಬಹುತೇಕ ಅರ್ಥ ಮಾಡ್ಕೊಳ್ಳೋದು ಏನಂದರೆ, ಈಗ ನಾವು ಮಧ್ಯಕಾಲೀನ ಸಂಸ್ಕೃತಿಯ ಮಡಿಕೆ ಚೂರುಗಳು ಅಂತ ಅಧ್ಯಯನ ಮಾಡಿದ್ರೆ, ಮಧ್ಯಕಾಲೀನ ಅಂದರೆ ಸುಮಾರು ಆರುನೂರರಿಂದ ಒಂದು ಸಾವಿರ ವರ್ಷದ span. It's a huge span of development which is broadly classified into ancient and medieval. ಈಗ ನಮ್ಮ ಪ್ರದೇಶದಲ್ಲಿ ಈಗ ಕ ಫಾರ್ ಎಕ್ಸಾಂಪಲ್ ಬಾದಾಮಿ ಚಾಲುಕ್ಯರಾಗಿರಲಿ, ರಾಷ್ಟ್ರಕೂಟರಾಗಿರಲಿ, ಕಲ್ಯಾಣಿ ಚಾಲುಕ್ಯರಾಗಿರಲಿ, ನೀವು ಆ ಆ ಪೊಲಿಟಿಕಲ್ ಬೌಂಡರೀಸಲ್ಲಿ ನೋಡಿದ್ರೂ ಕೂಡ ನಮಗೆ ಈಗಿನ ಕನ್ನಡ, ಆಂಧ್ರ, ಮರಾಠಿ ಇಂಥ ಪ್ರದೇಶಗಳಲ್ಲಿ ವಿಸ್ತಾರವಾಗಿರುತ್ತೆ. ಆದರೆ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿದ್ದು ಏನಂದರೆ, ಈ ಪ್ರಾಂತ್ಯವಾರು ಅಥವಾ ಪ್ರಾದೇಶಿಕವಾಗಿ ಅರ್ಥ ಮಾಡ್ಕೊಳ್ಳೋದು ಏನಂದರೆ, ಆ ಆಳ್ವಿಕೆ ಮಾಡಿದಂತಹ ಮನೆತನ ಅಥವಾ ಪೊಲಿಟಿಕಲ್ ಹಿಸ್ಟ್ರಿ ಒಂದೇ ಇರ್ಬೋದು, ಕಾಮನ್ ಇರ್ಬೋದು. ಆದರೆ ಅಲ್ಲಿರುವಂತಹ ಹಳ್ಳಿಗಳು, ನೆಲೆಗಳು ಅವೆಲ್ಲ ಕೂಡ ಒಂದೇ ರೀತಿ ಇರಲ್ಲ. ಅದು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯ ವಿನ್ಯಾಸಗಳಾಗಿರುತ್ತವೆ. ಯಾಕಂದರೆ ಅದಕ್ಕೆ ಆದಂತಹ ಜಿಯೋಗ್ರಾಫಿಕಲ್ ಕಂಡೀಷನ್ಸು, ಅದಕ್ಕೆ ಆದಂತಹ ಎಕನಾಮಿಕ್ ಸಪೋರ್ಟು ವಿವಿಧವಾಗಿರುತ್ತೆ, ಭಾಷೆ ಬೇರೆ ಆಗಿರುತ್ತೆ, ಅಲ್ಲಿನ ಕಟ್ಟುಪಾಡುಗಳು ಬೇರೆ ಆಗಿರುತ್ತೆ. ಎಷ್ಟೋ ವಿಷಯ ಇಂತಹ ವಿಷಯಗಳು ನಮಗೆ ಇನ್ಸ್ಕ್ರಿಪ್ಷನಲ್ಲಿ ಅದು ರಿಫ್ಲೆಕ್ಟ್ ಆಗಿಲ್ಲ ಅಂದರೂ ಕೂಡ ಇಂತಹ ನೆಲೆಗಳನ್ನ ಅರ್ಥ ಮಾಡಿಕೊಂಡು ಒಂದು ವಿಸ್ತಾರವಾದ ಅಂದರೆ ಸೆಟಲ್ಮೆಂಟ್ಸ್, ಆ ಆ ಕಾಲಿನ ಸೆಟಲ್ಮೆಂಟ್ಸನ್ನೇ ತಗೊಂಡು ಮ್ಯಾಪಿಂಗ್ ಮಾಡಿದಾಗ ನಮಗೆ ಅರ್ಥ ಆಗುತ್ತೆ ಅದು ಪ್ರಾದೇಶಿಕವಾಗಿ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ತರಹದ ಪ್ಯಾಟ್ರನ್ಗಳು ತೋರಿಸೋ ಸಾಧ್ಯತೆ ಇದೆ. ಅದೇ ರೀತಿ ನಾವು ಮಸ್ಕಿಲ್ ನೋಡಬೇಕಾದ್ರೆ ಮಧ್ಯಕಾಲೀನ ಪ್ರ ಕಾಲದಲ್ಲಿ ಬಹುಶಃ ಬಹಳಷ್ಟು ಪಾಟ್ರಿಗಳು ಈ ರೀತಿ ಮಾಡ್ತಾಯಿದ್ರು. ಯಾವ ರೀತಿ ಅದು ಬ್ಲ್ಯಾಕ್ ವೇರ್ ಆಗಿರ್ಬೋದು, ಅದು ಗ್ರೇ ವೇರ್ ಆಗಿರ್ಬೋದು, ಚಕ್ರದಿಂದ ವೇಗದ ಚಕ್ರದಿಂದ ತಿರುಗಿಸದ ತಿರುಗಿಸಿ ಮಾಡಿದಂತಹ ಪಾತ್ರೆಗಳಾಗಿರ್ಬೋದು. ಆಮೇಲೆ ನಿಮಗೆ ಆ ಇನ್ಸೈಸ್ ಡೆಕೋರೇಷನ್ಸ್ಗಳು ನೋಡ್ತೀರಾ, ಅದರಲ್ಲಿ ಡೆಕೋರೇಷನ್ಸ್ಗಳು ಅದು ಪೇಂಟಿಂಗ್ ಅಲ್ಲ, ಇನ್ಸ್ ಇನ್ಸ್ಕ್ರೈಬ್ಡ್ ಅವು. ಆ ಇನ್ಸೈಷನ್ಸ್ಗಳು ಏನು ನೋಡ್ತೀರಾ ಅದನ್ನೆಲ್ಲ ಗಮನಿಸಿ ಹೇಳೋದಾದರೆ ಒಂದು ರೀತಿಯ ಒಂದು ಪುರ ಒಂದು ಅವಶೇಷ ಪುರಾತತ್ವಕ್ಕೆ ಸಿಗುತ್ತೆ. ಅದರ ಆಧಾರದ ಮೇಲೆ ನಾವು ಹೇಳ್ತಾ ಇದ್ದೀವಿ, ಬಹುಶಃ ಇವೆಲ್ಲ ಒಂದು ರೀತಿಯ ಮಡಿಕೆಯ ಚೂರುಗಳು ಆ ಕಾಲಕ್ಕೆ ಸಂಬಂಧಪಟ್ಟಂತು. ಆದರೆ ನಾವು ಅದೇ ಇದೆ, ಈಗ ನಾವು ಅದನ್ನೇ ಅರ್ಥ ಮಾಡ್ಕೋಬೇಕಾದ್ ನೋಡಿದ್ರೆ ಈಗ ರಾಜ್ಯಗಳು ಬದಲಾಗ್ಬೋದು, ಆದರೆ ಜನ ಅಥವಾ ಅಲ್ಲಿರುವಂತಹ ಹಳ್ಳಿಗಳು ಒಂದೇ ಇರ್ತವೆ. ಈಗ ಈಗ ನಿನ್ನೆ ರಾಷ್ಟ್ರಕೂಟರಿದ್ದರು, ಇವತ್ತು ಕಲ್ಯಾಣ ಚಾಲುಕ್ಯರಿದ್ರು ಅಂದಂದ ತಕ್ಷಣ ಅಲ್ಲಿರುವ ವಿ ಸಂಸ್ಕೃತಿ, ಆ ನೆಲೆಯ ಸಂಸ್ಕೃತಿ ಅಥವಾ ಆ ಆ ಜನರ ನಡವಳಿಕೆಗಳು, ಕಟ್ಟುಪಾಡುಗಳು ಬದಲಾಗ್ಬಿಡಲ್ಲ. ಸೊ ನಾವು ಈ ಸೋಷಿಯಲ್ ಆ್ಯಂಡ್ ಕಲ್ಚರಲ್ ಕನ್ಸ್ಟ್ರಕ್ಟ್ ಮಾಡಬೇಕಾದ್ರೆ ಬಹಳಷ್ಟು ಸಲ ನಾವು ನೆಲೆಗಳನ್ನ ಅಧ್ಯಯನ ಮಾಡಬೇಕಾಗತ್ತೆ. Next madam.
ನೆಕ್ಸ್ಟ್ ಇದೊಂದು ಮ್ಯಾಪ್ ತೋರಿಸಿ. ನೆಕ್ಸ್ಟ್ ಇದೆ ಇದಿರಲಿ. ಈಗ ಮಧ್ಯಕಾಲೀನ ಪ್ರ ಕಾಲದ ಒಂದು ನೆಲೆನ ಹೇಗೆ ಅರ್ಥ ಮಾಡ್ಕೋಬೋದು? ಈಗ ಮಸ್ಕಿಲಿ ಸುಮಾರು ಒಂದು ಹತ್ತು ವರ್ಷದ ಹಿಂದೆ ನಡೆದಂತಹ ಸಂಶೋಧನೆಗಳಲ್ಲಿ ನಮಗೆ ಅರ್ಥ ಆಗೋದೇನೆಂದರೆ, ಈಗ ನೀವು ನೋಡೋ ಮಸ್ಕಿ ಒಂದು ಊರು ಅಂದ್ಕೊಳ್ಳಿ, ಒಂದು ದೊಡ್ಡದಾದ ಈಗ ದೊಡ್ಡದಾಗಿ ಬೆಳೆದಿರುವಂಥ ಊರು ಪ್ರದೇಶ, ಒಂದು ಒಂದು ಅದೇ ಒಂದು ಗ್ರಾಮದ ಲೆಕ್ಕದಲ್ಲಿರಬೇಕಾದ್ರೆ ನಾವು ಈ ಮಧ್ಯಕಾಲೀನ ನೆಲೆಯನ್ನು ಹೇಗೆ ಅರ್ಥ ಮಾಡ್ಕೋಬೋದು ಅನ್ನೋದು ಸರ್ವೆ ನಡೆದಾಗ ಅವರೇ ಅವರ ಅಧ್ಯಯನದಲ್ಲಿ ಏನು ಅರ್ಥ ಆಯಿತು ಅಂದರೆ, ಈಗ ನೀವು ನೋಡ್ತಿರೋ ಮಸ್ಕಿ ಅದು ಒಂದು ಕೇಂದ್ರ ಆಗಿದ್ರೂ ಕೂಡ ಸುಮಾರು ಐದರಿಂದ ಹತ್ತು ಕಿಲೋಮೀಟರ್ ರೇಡಿಯಸ್ನ ಮಸ್ಕಿ ತುಂಬ ಆ್ಯಕ್ಟಿವ್ ಆಗಿತ್ತು. ಯಾವಾಗ? ಮಧ್ಯಕಾಲೀನದಲ್ಲಿ. ಅಲ್ಲಿರುವಂತಹ ಜನಗಳು ಅಥವಾ ಅದರ ಸುತ್ತಮುತ್ತಲಿರುವಂತಹ ಹಳ್ಳಿಗಳು, that was a network of economy. ಆ ಆ ನೆಟ್ವರ್ಕ್ ಹೇಗೆ ಕೆಲಸ ಮಾಡ್ತಾ ಇತ್ತು? ಈಗ ಬೆಳಗಿನ ಸೆಷನ್ನಲ್ಲಿ ಪಾಡಿಗಾರ್ ಅವರೊಂದು ಮಾತು ಹೇಳಿದ್ರು ಮತ್ತು ಅರುಣಿ ಅವರು ಹೇಳಿದ್ರು, ಏನದು ಎಕನಾಮಿಕ್ ಬೂಸ್ಟ್ ಅಥವಾ ಎಕನಾಮಿಕ್ ಪ್ರೋಸೆಸ್ ಹೆಂಗಾಗುತ್ತೆ, ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ನೋಡೋಕ್ಕೆ ಹೋದರೆ ಇಲ್ಲಿ ಮಸ್ಕಿಯಲ್ಲಿ ನಿಮಗೆ ಒಂದೇ ಜಾಗದಲ್ಲಿ ಮಧ್ಯಕಾಲೀನ ಅವಶೇಷಗಳು ಸಿಗಲ್ಲ, ಅದು ಸ್ಪ್ರೆಡ್ ಆಗಿದೆ, they have expanded. ಸುಮಾರು ಐದರಿಂದ ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನೋಡಿದ್ರೆ ಅದೇ ಕಾಲದ ಮಧ್ಯಕಾಲೀನ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಎಷ್ಟೋ ಕುರುಹುಗಳು, ಎಷ್ಟೋ ನೆಲೆಗಳು ಅಥವಾ ಎಷ್ಟೋ ಹಳ್ಳಿಗಳು ಹಬ್ಬಿವೆ. ಆ ಹಬ್ಬಿದ ನೆಲೆಗಳು ಅವ್ರು ಏನು ಮಾಡ್ತಾಯಿದ್ರು? ಈಗ ಸಾಮಾನ್ಯದಲ್ಲಿ ಈಗಿನ ಹಳ್ಳಿಗೆ ಹೋದರೆ ಅದನ್ನು ಆ ಸಬ್ಸಿಸ್ಟೆನ್ಸ್ ಎಕಾನಮಿನೇ ಬೇರೆ. ಯಾರೋ ಒಬ್ಬರು ಅಂಗಡಿ ಇಟ್ಟಿರ್ತಾರೆ, ಯಾರೋ ಒಬ್ಬರು ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರೆ, ಯಾರೋ ಒಬ್ಬರು ಬೇರೆ ಬೇರೆ ಕೆಲಸಗಳು ಮಾಡ್ತಾ ಅದೊಂದು ಆರ್ಥಿಕತೆ ಬೆಳೆದಿರುತ್ತೆ. ಆದರೆ ನಾವು ಪ್ರಾಚೀನ ಅಥವಾ ಮಧ್ಯಕಾಲೀನ ಆರ್ಥಿಕತೆ ನೋಡೋದಾದರೆ ಇಲ್ಲಿ ನಮಗೆ ಅರ್ಥ ಆಗೋದೇನೆಂದರೆ, ಈ ಮಧ್ಯಕಾಲೀನ ಸಮಯಕ್ಕೆ ಬಂದಾಗ ಈ ಮಸ್ಕಿ ಪ್ರದೇಶದಲ್ಲಿ ವ್ಯವಸಾಯ ಮಾಡೋ ಒಂದು ಬೂಸ್ಟ್ ಸಿಗುತ್ತೆ. ಆ ವ್ಯವಸಾಯ ಹೇಗೆ ಮಾಡ್ಬೋದು? ನೀವು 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 ಮಸ್ಕಿ ಸುತ್ತಮುತ್ತ ಓಡಾಡಿದರೆ ನಿಮ್ಗೆ ಗೊತ್ತಾಗುತ್ತೆ, ಅದು ನದಿ ತೀರದ ಪ್ರದೇಶ ಅಲ್ಲ, ಅದು ಅಲ್ಲಿರೋದು ಗುಡ್ಡಗಾಡುಗಳು, ಅಲ್ಲಿ ಮಣ್ಣಿನ ಮಣ್ಣಲ್ಲಿರುವಂಥ ಚೂರುಗಳು, ಅದು ಕಲ್ಲಿನ ಚೂರುಗಳು ಅದು. ಸೊ ನಾವು ಇದನ್ನು ಇಂದ ಏನು ಅರ್ಥ ಮಾಡ್ಕೋಬೇಕಂದ್ರೆ, there was some technological advancement. ಹೇಗೆ ಬರಡು ಭೂಮಿ ಅಥವಾ ಕಷ್ಟಕರವಾದ ವ್ಯವಸಾಯಕ್ಕೆ ಕಷ್ಟಕರವಾದಂಥ ಭೂಮಿಯನ್ನು ಟೇಮಿಂಗ್ ಅಂತೀವಿ, ಇಟ್ಸ್ ಡೊಮೆಸ್ಟಿಕೇಟಿಂಗ್. ನೀವು ಈಗ ಹೇಗೆ ಒಂದು ನಾಯಿ ಅಥವಾ ಪ್ರಾಣಿನ ಸಾಕ್ತೀರಾ, ನೆ ಲ್ಯಾಂಡ್ is also ಡೊಮೆಸ್ಟಿಕೇಬಲ್. ಅದನ್ನು ನೀವು ಹೇಗೆ ಡೊಮೆಸ್ಟಿಕೇಟ್ ಮಾಡ್ತೀರಾ ಅದರ ಮೇಲೆ ನಿಂತಿದೆ ಆ ನೆಲೆ ನಿಮಗೆ ಹೇಗೆ ವ್ಯವಸಾಯಕ್ಕೆ ಅನುಗುಣವಾಗಿ ಡೆವಲಪ್ ಮಾಡ್ಬೋದು ಅಂತ. ಸೊ ಈ ಮಧ್ಯಕಾಲೀನದಲ್ಲಿ ಇಷ್ಟೊಂದು ಹಳ್ಳಿಗಳು, ಸುಮಾರು ಇವರ ಇವರ ಸರ್ವೆ ಪ್ರಕಾರ ಸುಮಾರು ಮುನ್ನೂರರಿಂದ ಮುನ್ನೂರ ಐವತ್ತು ಹಳ್ಳಿಗಳಿದ್ವು.
ಅಫ್ಕೋರ್ಸ್ ಅಂದರೆ ಆ ಎಲ್ಲ ಹಳ್ಳಿಗಳು ಒಂದೇ ಸಮಯ ಕಾಂಟೆಂಪ್ರರಿ ಟೈಮಲ್ಲಿ ಇದ್ವು ಅಂತನೂ ಅಲ್ಲ, ಹೆಚ್ಚು ಕಡಿಮೆ ಅದೇ ಸಮಯದಲ್ಲಿ ಡೆವಲಪ್ ಆದಂಥ ಹಳ್ಳಿಗಳು. ಯಾಕಂದರೆ ಅಲ್ಲಿನ ಅಲ್ಲಿಗೆ ಅವರಿಗೆ ಸಿಕ್ಕಂತಹ ಅಗ್ರಿಕಲ್ಚರಲ್ ಲ್ಯಾಂಡ್ಸ್ಕೇಪ್ ಏನಿತ್ತು, the ability to tame that landscape for agriculture ಅದು ಎನ್ಹ್ಯಾನ್ಸ್ ಆಗ್ತಾ ಇತ್ತು. That becomes a boost. ಅಂತಹ ಪ್ರದೇಶಗಳು ಯಾವತ್ತೂ ಕೂಡ ರಾಜರಿಗೆ it's a revenue. ಇದು ಬಿಯಾಂಡ್ ಅಗ್ರಿಕಲ್ಚರ್ ಯೋಚನೆ ಮಾಡೋದಾದರೆ ಮಿನರಲ್ ರಿಸೋರ್ಸಸ್. ನಾವು ಈಗೇನು ರಾಯಚೂರು ದಾವೋಬ್ ಅಂತೀವಿ ಅಥವಾ ರಾಯಚೂರು ಪ್ರದೇಶ ಅಂತೀವಿ, ಅಲ್ಲಿನಂತ ಅಲ್ಲಿ ಈಗ ಈಗ ಈಗಿನ ಪರಿಸ್ಥಿತಿ ನೋಡಿದ್ರೂ ಕೂಡ ಕಾಪರ್ ಮೈನ್ಸ್ ಇದೆ, ಗೋಲ್ಡ್ ಮೈನ್ಸ್ ಇದೆ, ಸ್ವಲ್ಪ ಕೆಳಗೆ ಹೋದರೆ ಬಳ್ಳಾರಿ ಕಡೆ ಹೋದರೆ ಐರನ್ ಮೈನ್ಸ್ ಇದೆ. So mineral resources is also one of the key factor for development of villages or spread of people ಆ ಪೀರಿಯಡಲ್ಲಿ. ನೆಕ್ಸ್ಟ್ ಮೇಡಮ್, ಇದನ್ನು ಹಾಂ ನೆಕ್ಸ್ಟ್. ಇವೆಲ್ಲ ಮಸ್ಕಿ ಪ್ರದೇಶದ ಚಿತ್ರಗಳು. ಸೊ ಮಸ್ಕಿಯಲ್ಲಿ ಸಿಕ್ಕಿದಂಥ ಕಾಲಘಟ್ಟ ಏನು? ಪೀರಿಯಡ್ ಒನ್ ಟೂ ಅದನ್ನು ಬಿಡಿ, ಅದು ಪ್ರಾಗೈತಿಹಾಸ. ಪೀರಿಯಡ್ ತ್ರೀ ಏನಿದೆ ಇದು ಪ್ರಾಚೀನ ಇತಿಹಾಸ ಮತ್ತು ಅದರ ನಂತರ ಡೆವಲಪ್ ಆಗಿದ್ದಂಥ ಮೆಡಿವಲ್ ಪೀರಿಯಡ್. ಸೊ ಅವರು ಥಾಪರ್ ಅವರು ಕೊಟ್ಟಂಥ ಕಾಲಮಾನನ ಈಗ ಸ್ವಲ್ಪ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಥಾಪರ್ ಅವ್ರ ಪ್ರಕಾರ ಕ್ರಿಸ್ತ ಶಕ ಹತ್ತನೇ ಶತಮಾನದಿಂದ ಹದಿನಾರನೇ ಶತಮಾನ ಮೆಡಿವಲ್ ಆಗುತ್ತೆ. ಮುನ್ನೂರನೇ three hun up to three hundred A D ಅಥವಾ five hundred A D early history ಆಗುತ್ತೆ. ನೀವು ಅಲ್ಲೂ ಫೈವ್ ಹಂಡ್ರೆಡ್ ಸುಮಾರು ನಾನ್ನೂರಿಂದ ಐನೂರು ವರ್ಷ ಗ್ಯಾಪ್ ಇದೆ. ಇದರಿಂದ ನಮಗೆ ಏನು ಅರ್ಥ ಆಗುತ್ತೆ ಅಂದರೆ, ನಮಗೆ ಆ್ಯಕ್ಚುಲಿ ನಾವೇನಂತೀವಿ ಸೈಂಟಿಫಿಕ್ ಕ್ರೋನೋಮೆಟ್ರಿಕ್ ಡೇಟ್ಸ್ ಇನ್ನೂ ಇಲ್ಲ ನಮ್ಮ ಕೈಯಲ್ಲಿ. ನೋಡಿ, ಶಾಸನಗಳಲ್ಲಿ ಡೇಟ್ಸ್ ಇರ್ತವೆ, they are very accurate and that helps us. But ಸೆಟಲ್ಮೆಂಟಲ್ಲಿ, ವಸಾಹತುಗಳಲ್ಲಿ ಇರುವಂಥ ಡೇಟ್ಸ್ ಎಷ್ಟಿದಾವೆ ನಮ್ಮಲ್ಲಿ, ಅದರ ಬಗ್ಗೆ ನಾವು ಹೆಚ್ಚಿನ ಅಧ್ಯಯನ ಮಾಡಿದಾಗ ನಮಗೆ ಶ್ರೀಸಾಮಾನ್ಯರ ಅವರ ಆರ್ಥಿಕತೆ ಮತ್ತು ಅವರ ಸಾಮಾಜಿಕ ಡೆವಲಪ್ಮೆಂಟ್ಸ್ಗಳ ಬಗ್ಗೆ ಹೆಚ್ಚು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯತೆ ಇದೆ. ನೆಕ್ಸ್ಟ್. ಸೊ ಇವೆಲ್ಲ ಆಮೇಲೆ ಬಂದಂಥ ಕ್ರೋನೋಮೆಟ್ರಿಕ್ ಡೇಟ್ಸು. ನೀವು ಒಂದು ನಿಮಿಷ, ಈಗ ಮಸ್ಕಿಲಿ ನಾವು ತಗೊಂಡಂತ ಕೆಳಗೆ ಕೆಳಗೆ ಮಸ್ಕಿಲಿ ಮಾಡುವ ಮಾಡಿರುವಂಥ ಸ್ವಲ್ಪ ಕೆಲವು ಅಧ್ಯಯನಗಳು ಕೆಳಗೆ ಮೇಡಮ್, ಕೆಳಗೆ ಅಲ್ಲ, ನೆಕ್ಸ್ಟ್ ಪೇಜ್ ಅಂತ ಕೆಳಗೆ. ಹಾಂ, ಥಾಪರವರು ಹೇಳಿದ್ದು ಹತ್ತನೇ ಶತಮಾನದಿಂದ ಹದಿನಾರನೇ ಶತಮಾನ ಅಂತ. ಅದೇ ಕ್ರೋನೋಮೆಟ್ರಿಕ್ ಸೈಂಟಿಫಿಕ್ ಡೇಟ್ಸ್ ನಾವು ನೆಲೆಯಿಂದ ತೊಗೊಂಡಾಗ ನಿಮ್ಗೆ ಅರ್ಥ ಆಗುತ್ತೆ ಮೆಡಿವಲ್ ಎಲ್ಲಿಗೆ ಬೀಳ್ತಾ ಇದೆ, ಥರ್ಟೀನ್ತ್ ಸೆಂಚುರಿ ಫೋರ್ಟೀನ್ ಸೆಂಚುರಿ ಏಡಿಗೆ ಬೀಳ್ತಾ ಇದೆ. ಸೊ ಹಾಗಾಗಿ ನಾವು ಹೆಚ್ಚು ಹೆಚ್ಚು ನೆಲೆಗಳು ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ತಾ ಹೋದರೆ, ಡೇಟ್ ಮಾಡ್ಕೊತಾ ಹೋದರೆ ಎಷ್ಟೋ ವಿಷಯಗಳು ನಮಗೆ ಇನ್ನೂ ಅರ್ಥವಾಗದಿರೋದು ಅರ್ಥ ಆಗ್ತಾ ಹೋಗುತ್ತೆ. ನೆಕ್ಸ್ಟ್.
ಸೊ ಇದನ್ನು ನೋಡ್ಬೋದು. ಪ್ರಾಗೈತಿಹಾಸಿಕ ಕಾಲದಲ್ಲಿ ಸುಮಾರು ಐದರಿಂದ ಹತ್ತು ನೆಲೆಗಳಿದ್ದಂತಹ ಪ್ರದೇಶದಲ್ಲಿ ಮೆಡಿವಲ್ ಟೈಮ್ ಬಂದಾಗ it rises up to twenty Maski ಪ್ರಾಪರಲ್ಲಿ ಅಥವಾ ಆ ಗುಡ್ಡ ಪ್ರದೇಶಗಳಲ್ಲಿ ಮಾತ್ರ ನೋಡೋದಾದರೆ. ಸೊ ಇದರಿಂದ ನಮ್ಗೆ ಏನಾಗುತ್ತೆ, expansion of villages are becoming higher during the early medieval period ಅಂತ ಅರ್ಥ ಆಗುತ್ತೆ. ಅದಕ್ಕೆ ತಕ್ಕಂತೆ ಪಾಪ್ಯುಲೇಷನ್ ಎಕ್ಸ್ಪ್ಯಾನ್ಷನ್ನು ಕೂಡ ಆಗಬೇಕು. ಈಗ ಜನಸಂಖ್ಯೆ ಕಡಿಮೆ ಇದ್ದು ಹಳ್ಳಿಗಳು ಹೆಚ್ಚಾಗಲ್ಲ, ಅದಕ್ಕೆ ತಕ್ಕಂತೆ ಜನಸಂಖ್ಯೆನೂ ಇರಬೇಕು, ಆ ಜನಸಂಖ್ಯೆಗೆ ತಕ್ಕಂತಹ ಸಬ್ಸಿಸ್ಟೆನ್ಸ್ ಎಕನಾಮಿಕ್ ಸಪೋರ್ಟು ಇರಬೇಕು. ಆಗಲೇ ಆ ವಿಲೇಜ್ ಎಕ್ಸ್ಪ್ಯಾನ್ಷನ್ಸ್ಗಳು ಹೊಸ ನೆಲೆಗಳಲ್ಲಿ ಆಗೋದು. ಈಗ ನೀವು ಅರ್ಥ ಮಾಡಿಕೊಂಡ್ರೆ ಈಗ ಕಾಡಿನ ಕಾಡಿನ ಕಾಡು ನೆಲೆಗಳು ಹೇಗೆ ಅದು ಅಗ್ರಿಕಲ್ಚರಲ್ ಲ್ಯಾಂಡಾಗಿ ಕನ್ವರ್ಟ್ ಆಗಬೇಕು ಅಂದರೆ ಪಾಪ್ಯುಲೇಷನ್ should expand, ಆಗಲೇ ಅದು ಆಗೋದು. ನೆಕ್ಸ್ಟ್. ಸೊ ಅದು ಬಿಟ್ಟು ರಾಯಚೂರಲ್ಲಿ ಕೆಲವು ನೆಲೆಗಳಿದೆ, ನಾವು ಹಿಲ್ಲಾಕ್ಸ್ ಅಂತೀವಿ ಅಥವಾ ಚಿಕ್ಕ ಚಿಕ್ಕ ಗುಡ್ಡಗಳಿರುತ್ತೆ. ಆ ಗುಡ್ಡದ ತಪ್ಪಲಲ್ಲಿ ಕೆಲವೊಂದು ಸೆಟಲ್ಮೆಂಟ್ಸ್ ಇರ್ತವೆ, ವಸತುಶಾಹಿಗಳಿರ್ತವೆ. ಸೊ ನಾವು ಸರ್ವೆ ಮಾಡಿದ ಪ್ರಕಾರ ನೋಡೋದಾದರೆ ಕೆಲವೊಂದು ಪ್ರಾಗೈತಿಹಾಸಿಕ ಅಥವಾ ಪ್ರಾಚೀನ ಇತಿಹಾಸ ನೆಲೆಗಳಲ್ಲಿ ಏನಿದೆ ಅಲ್ಲಿ ಗುಡ್ಡ ಗುಡ್ಡ ಗುಡ್ಡದಲ್ಲಿ ನೆಲೆಸಿದಂತಹ ಸೆಟಲ್ಮೆಂಟ್ಸ್ಗಳಲ್ಲಿ ನಿಮಗೆ ಈ ತರಹದ ಲೇಬಲ್ ಇನ್ಸ್ಕ್ರಿಪ್ಷನ್ಸ್ ಸಿಗ್ತವೆ. ನಾನು ಶಾಸನ ಶಾಸ್ತ್ರಜ್ಞ ಅಲ್ಲ, ಆದರೂ ನಮ್ಮ ಪ್ರೊಫೆಸರ್ ಬಸವರಾಜ್ ಕೊಡಗುಂಟೆ ಅವರ ಸಹಾಯದಿಂದ ಸ್ವಲ್ಪ ಅರ್ಥ ಮಾಡ್ಕೊತಾ ಇದ್ದೀನಿ. ಇವು ಲೇಬಲ್ ಇನ್ಸ್ಕ್ರಿಪ್ಷನ್ಸ್. ಇವು ಐಕ್ ಪಿಲಿಯೋಗ್ರಫಿಕಲಿ ನೋಡೋದಾದರೆ ಅಥವಾ ಅಕ್ಷರನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಾದರೆ ಇದು ಚಾಲುಕ್ಯರ ಕಾಲದಲ್ಲಿ ಮ್ಯಾಚ್ ಆಗ್ತಾ ಹೋಗ್ತವೆ. ಸೊ ಆದರೆ ಈ ನೆಲೆಗಳಲ್ಲಿ ನಿಮಗೆ ಮಧ್ಯಕಾಲೀನಕ್ಕೆ ಸಂಬಂಧಪಟ್ಟಂತಹ ದೇವಾಲಯಗಳು ಅಥವಾ ಶಾಸನಗಳು ಸಿಗಲ್ಲ. ಬಹುಶಃ ನಿಮ್ಗೆ ಅರ್ಥ ಆಗ್ತಿದೆ ಅನ್ಕೊಂತೀನಿ ನಾನೇನು ಹೇಳಕ್ ನಾನು ಹೇಳಕ್ ಪ್ರಯತ್ನ ಪಡ್ತಾ ಇದ್ದೀನಿ ಅಂದರೆ, ಇಲ್ಲಿ ಶಾಸನಗಳು ಇಲ್ದಿದ್ರೂ ಕೂಡ ಅಥವಾ ಕಲ್ಯಾಣ ಚಾಲುಕ್ಯರ ಸಮಯಕ್ಕೆ ಸಂಬಂಧಪಟ್ಟಂಥ ದೇವಾಲಯಗಳು ಇಲ್ದಿದ್ರೂ ಕೂಡ, ಆದರೆ ಆ ಸಮ ಆ ಆ ಕಾಲದ ಸ್ಕ್ರಿಪ್ಟ್ ಸಿಗ್ತಾ ಹೋಗ್ತವೆ. ಅದಕ್ಕೆ ಏನರ್ಥ ಅಂದರೆ these were all villages. ಬಹು ಮುಖ್ಯವಾದ ಪ್ರಶ್ನೆಗಳು. ಈ ಪ್ರಶ್ನೆಗಳಿಗೆ ನೀವು ಉತ್ತರ ಹುಡುಕೋಕ್ಕೆ ಪ್ರಯತ್ನ ಪಡ್ಬೋದು. ಮೊದಲನೇದು, ನಾವು ಎಷ್ಟು ಮಧ್ಯಕಾಲೀನ ಅಥವಾ ಚಾಲುಕ್ಯರ ಕಾಲದ ವಸತುಶಾಹಿಗಳನ್ನು ಗುರುತಿಸಿದ್ದೇವೆ? Apart from forts, apart from temples and inscriptions, ಎಷ್ಟು ಸೆಟಲ್ಮೆಂಟ್ಸ್ಗಳು, ಓನ್ಲಿ ಪ್ಯೂರ್ಲಿ ಸೆಟಲ್ಮೆಂಟ್ಸ್ ನಮಗೆ ಗೊತ್ತಿದೆ. ಎರಡನೇದು, ಮಧ್ಯಯುಗದ ಸಾಂಸ್ಕೃತಿಕ ವಸ್ತುಗಳು ಯಾವುವು? ಈ ಮಡಿಕೆ ಚೂರುಗಳು ಬಿಟ್ಟು ಬೇರೆ ವಸ್ತುಗಳ ಬಗ್ಗೆ ನಮಗೆ ಗೊತ್ತಿದೆಯಾ ಅಥವಾ ಹೆಂಗೆ ಐಡೆಂಟಿಫೈ ಮಾಡೋದು, ಅದ್ರ ಬಗ್ಗೆ ಕೆಲಸ ಆಗಬೇಕಾಗಿದೆ. ಮೂರನೇದು, ಮಧ್ಯಕಾಲೀನ ವಸತುಗಳ ಕೋಟೆ ಪಟ್ಟಣಗಳು ಮತ್ತು ಕಂಪ್ಯಾರಿಟಿವ್ಲಿ ಈ ಹಳ್ಳಿಗಳು ಹೇಗಿದ್ವು? ನಮಗೆ ಶಾಸನಗಳಿಂದ, ಲಿಟ್ರೇಚರ್ಗಳಿಂದ, ಸ್ಕಲ್ಪ್ಚರ್ಸ್ಗಳಿಂದ ಗೊತ್ತಾಗುತ್ತೆ ಪಟ್ಟಣದ ಸಂಸ್ಕೃತಿಗಳು ಹೇಗಿದ್ವು ಅಂತ. In opposite to that, in contrast, ವಸಾಹತುಶಾಹಿಗಳ ನೆಲೆಗಳು ಹೇಗಿದ್ವು ಅನ್ನೋದು ಅರ್ಥ ಮಾಡ್ಕೊಳ್ಳೋದು. ನಾಲ್ಕನೇದು, ಜೀವನಾಧಾರದ ಆರ್ಥಿಕತೆ ಏನಾಗಿತ್ತು? ರಾಜಧಾನಿಲಲ್ಲ, ರಾಜಧಾನಿ ಕ್ಯಾಪಿಟಲ್ ಸಿಟಿ ಯಾವಾಗಲೂ ಒಂಥರ ಕಾಸ್ಮೋಪಾಲಿಟನ್ ಎಕಾನಮಿ ಇದ್ದಂಗೆ. ಅಲ್ಲಿ ನಿಮಗೆ ಟ್ರೇಡರ್ಸ್ ಇರ್ತಾರೆ, ಮರ್ಚೆಂಟ್ಸ್ ಇರ್ತಾರೆ, ಫಾರ್ಮರ್ಸ್ ಇರ್ತಾರೆ, ಬೇರೆ ಬೇರೆ ಉದ್ಯೋಗ ಮಾಡುವಂತಹ ಜನಗಳು ಸಿಗ್ತಾರೆ. ಆದರೆ ಅದನ್ನು ದಾಟಿ ನೋಡೋದಾದರೆ ಅವರ ಮೂಲ ಆಧಾರ ಆರ್ಥಿಕತೆ ಏನಾಗಿತ್ತು ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ಅಥವಾ ಸೆಟಲ್ಮೆಂಟ್ಗಳಲ್ಲಿ. ಐದನೇದು, ಮಧ್ಯಕಾಲೀನ ಅವಧಿಯಲ್ಲಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ನಡವಳಿಕೆಯ ಮಾದರಿಗಳು ಮತ್ತು ಸ್ವರೂಪಗಳೇನಾಗಿದ್ವು. ಈಗ ನಾವು ಆದಿಮಾನವರು ಅಂದಿದ ತಕ್ಷಣ ನಮಗೊಂದು ಕಲ್ಪನೆ ಬರುತ್ತೆ, ಯಾಕಂದರೆ ನಾವು ಅದರ ಅವರ ನಡವಳಿಕೆಗಳನ್ನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ, ಅವರ ಬಿಹೇವಿಯರಲ್ ಪ್ಯಾಟರ್ನ್ಸ್ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಆದರೆ ಈ ಕಾಲಘಟ್ಟದಲ್ಲಿ ನಾವು ಹೇಗೆ ಅರ್ಥ ಮಾಡ್ಕೊಳ್ಳೋದು? ಆರನೇದು, ಅದ್ರ ಅದರಲ್ಲೂ ವಿಶೇಷತೆ ಏನಂದರೆ ಎಲ್ಲ ಪ್ರದೇಶಗಳಲ್ಲೂ ಒಂದೇ ರೀತಿಯ ಸೆಟಲ್ಮೆಂಟ್ ಸ್ಕೋಪ್ಸ್ಗಳಿರಲ್ಲ, ಪ್ರಾದೇಶಿಕವಾಗಿಯೂ ಬೇರೆ ಬೇರೆ ಆಗಿರುತ್ತೆ. ಆ ವಿಭಿನ್ನತೆ ಏನು, ಆ ಡೈವರ್ಸಿಟಿ ಏನು ಅನ್ನೋದು ನಾವು ಅಧ್ಯಯನ ಮಾಡಬೇಕಾಗುತ್ತೆ. ಆರನೇದು, ವ್ಯಾಪಾರ ಸರಕು ವಿನಿಮಯ ಕೇಂದ್ರಗಳು ಯಾವುವು, ಟ್ರೇಡಿಂಗ್ ಸೆಂಟರ್ಸ್ ಅಂತೀವಿ, ಟ್ರೇಡ್ ಬಾರ್ಟರ್ ಎಕ್ಸ್ಚೇಂಜಸ್ ಅಂತ ತುಂಬ ಚೆನ್ನಾಗಿ ಹೇಳಿದ್ರು. ಆ ಎಕ್ಸ್ಚೇಂಜಸ್ಗಳು ಎಲ್ಲಾಗ್ತಾ ಇದ್ವು? ಕ್ಯಾಪಿಟಲ್ ಸಿಟಿಲಿ ಮಾತ್ರನಾ ಅಥವಾ ಬೇರೆ ಏನಾದರೂ ಒಂದು trade network, trade route develop ಆಗಿ ಅಲ್ಲಲ್ಲಿ ವಸತು ನೆಲೆಗಳಲ್ಲಿ ಡೆವಲಪ್ ಆಗ್ತಾ ಇದ್ವಾ, ಅದನ್ನು ಅಧ್ಯಯನ ಮಾಡೋಕ್ಕಾಗುತ್ತೆ. ಏಳನೇದು, ಅವರ ಮಾತು ಹೊಸ ಸೆಟಲ್ಮೆಂಟ್ ಪ್ಯಾಟ್ರನ್ ಅಥವಾ ಹೊಸ ಅವರ ನೆಲೆಗಳ ಮಾದರಿ ಏನಾಗಿತ್ತು. ಇದನ್ನು ಈ ಈ ಎಲ್ಲ ಏಳು ಪ್ರಶ್ನೆಗಳು ತುಂಬ ಕ್ಲಿಷ್ಟವಾದ ಪ್ರಶ್ನೆಗಳು. ನೀವು ಸಡನ್ನಾಗಿ ಕೇಳಿದ್ರೆ ಇದಕ್ಕೆ ಇನ್ನೂ ಉತ್ತರ ಇಲ್ಲ. ಯಾಕಂದರೆ ಇನ್ನೂ ನಾವು ಹೆಚ್ಚು ಹೆಚ್ಚಿನ ಆರ್ಕಿಯಾಲಜಿಕಲ್ ಸ್ಟಡೀಸ್ ಮಾಡಿದಾಗ ಬಹುಶಃ ಇಂತಹ ಪ್ರಶ್ನೆಗಳಿಗೆ ನಮಗೆ ಉತ್ತರ ಸಿಗಬಹುದು, ಸಿಗುತ್ತೆ ಕೂಡ. ಆಗ ನಮಗೆ ಅರ್ಥ ಆಗುತ್ತೆ ಆ ಮೆಡಿವಲ್ ಕ್ಯಾರೆಕ್ಟರ್ ಏನು, ಅಥವಾ ಕಲ್ಯಾಣ ಚಾಲುಕ್ಯರ ಕಾಲದ ಸಂಸ್ಕೃತಿ, ಜನಸಾಮಾನ್ಯರ ಸಂಸ್ಕೃತಿಗಳು ಪ್ರಾದೇಶಿಕವಾಗಿ ಹೇಗೆ ಭಿನ್ನವಾಗಿದ್ವು ಅನ್ನೋದು ಒಂದು ಕ್ಲಾರಿಟಿ ಸಿಗುತ್ತೆ. ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರಗಳು. Thank you.
ಧನ್ಯವಾದಗಳು ಸರ್. ಯಾವುದಾದ್ರೂ ಚರ್ಚೆ ಪ್ರಶ್ನೆಗಳಿದ್ದರೆ ಒಂದು ನಿಮಿಷ ಕಾಲಾವಕಾಶ ಇದೆ.
ಈಗಿನ ಕಾಲದಲ್ಲಿ ಆರ್ಕಿಯಾಲಜಿಕಲ್ ಡೇಟಿಂಗ್ ಮಾಡೋದು ಕಷ್ಟನೇ ಅನ್ನೋದು. ಸ್ಯಾಂಪಲ್ ಈಗ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕೊಟ್ಟರೆ ಕಾರ್ಬನ್ ಡೇಟಿಂಗ್ ಮಾಡ್ಬೋದು. ಮೊದಲು ಒಂದು ಕಾಲದಲ್ಲಿ ಯಾವುದೋ ಗೌರ್ಮೆಂಟ್ ಡಿಪಾರ್ಟ್ಮೆಂಟಿಗೆ ಕಳಿಸ್ಬೇಕು, ಅದೆಲ್ಲ ಇತ್ತು. ಒಂದು ಕಾಲದಲ್ಲಿ ವಿದೇಶಕ್ಕೆ ಕಳಿಸ್ತಾ ಇದ್ವಿ ನಾವು ಡೇಟಿಂಗ್ ಮಾಡಿ. ಈಗ ಏನಿಲ್ಲ, ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಪ್ಲಸ್ ಜಿ ಎಸ್ ಟಿ ಅಷ್ಟೇ. ಸ್ಯಾಂಪಲ್ನ ಕಂಟ್ಯಾಮಿನೇಷನ್ ಇಲ್ಲದೆ ಹೆಂಗೆ ತೆಗೆದು ಅದನ್ನು ಮಾಡ್ತೀವಿ, ಅದೇ ಮುಖ್ಯ. ಆ, ಕೆಲವು ಎಸ್ ಒ ಪಿಸ್ ಇದ್ದಾವೆ ಮೇಡಮ್, ಆದರೆ ಅದು ಉತ್ಖನನದ ಮುಖಾಂತರ, ಎಕ್ಸ್ಕವೇಷನ್ ಮಾಡಿದ್ರೇ ಅದು ಸಾಧ್ಯ. ವಿತೌಟ್ ಎಕ್ಸ್ಕವೇಷನ್ ಅದು ಸಾಧ್ಯ ಇಲ್ಲ. ಸರ್ಫೇಸಲ್ಲಿ ಸಿಕ್ಕಿರೋದು ಕಂಟ್ಯಾಮಿನೇಟ್ ಆಗಿರುತ್ತಲ್ಲ.